Hello everyone, welcome to Go Green So Green. ಇವತ್ತು ನಾನು ಕಡಿಮೆ ತುಪ್ಪ ಉಪಯೋಗಿಸಿ ಕಡಲೆ ಹಿಟ್ಟನ್ನ ಬರ್ಫಿ ಮಾಡೋದನ್ನು ಹೇಳ್ಕೊಡ್ತೆ. ಒಂದು ದೊಡ್ಡ ಬೌಲಲ್ಲಿ ಕಡಲೆ ಹಿಟ್ಟನ್ನು ಹಾಕಿ ಒಂದೇ ಒಂದು ನಿಮಿಷ ಡ್ರೈ ರೋಸ್ಟ್ ಮಾಡ್ಕೊಳ್ಳಿ. ಆಮೇಲೆ ಸುಮಾರು ಮೂರುವರೆ ಟೇಬಲ್ ಸ್ಪೂನ್ ತುಪ್ಪನ ಹಾಕಿ ಹುರ್ಕೊಳ್ಳೋಕ್ಕಾಗ್ತು. ಆದರೆ ನೋಡ್ಕೊಂಡು ನೋಡ್ಕೊಂಡು ತುಪ್ಪನ ಹಾಕಿ ಒಂದೇ ಸತಿ ಹಾಕೊಳ್ಳಿ. ಈ ಕಡಲೆ ಹಿಟ್ಟನ್ನು ಮೊದಲೇ ಜರಡಿ ಮಾಡಿಟ್ಕೊಂಡಿದ್ದೆ, ಆದರೂ ಸಹ ಈ ತುಪ್ಪ ಹಾಕೋದು ಸ್ವಲ್ಪ ಗಂಟು ಗಂಟಾಗ್ತು. ಆದರೆ ಈ ಗಂಟು ಹೋಗ್ತು, ಏನು ಟೆನ್ಷನ್ ಮಾಡ್ಕೊಂಬ ಅಗತ್ಯ ಇಲ್ಲ. ನೋಡಿ, ಇಷ್ಟು ಹುರಿದ್ರೆ ಸಾಕು, ಎಲ್ಲ ಹಸಿ ವಾಸನೆ ಎಲ್ಲ ಹೋಗಿ ಕಲರೆಲ್ಲ ಫುಲ್ ಚೇಂಜ್ ಆಯಿತು. ಅದಕ್ಕೆ ಅರ್ಧ ಬೌಲ್ ಸಕ್ಕರೆಗೆ ಅರ್ಧ ಬೌಲ್ ನೀರು ಹಾಕಿ ಕರಗಿಸಿ ಒಂದೆಳೆ ಪಾಕಕ್ಕಿಂತ ಒಂಚೂರು ಗಟ್ಟಿ ಪಾಕ ಮಾಡಿ, ಗ್ಯಾಸ್ ಆಫೇ ಇರಲಿ. ಈ ಸಕ್ಕರೆ ಪಾಕನ ಹಾಕಿ ತಿರುಗಿಸ್ತಾ ಇರಿ. ತಿರುಗಿಸ್ತಾ ತಿರುಗಿಸ್ತಾ ಹಾಗೆ ಗಟ್ಟಿ ಆಗ್ತು, ಆದರೆ ಗ್ಯಾಸ್ ಮಾತ್ರ ಆಫ್ ಇರೋ. ನಂತರ ತುಪ್ಪ ಸವರ್ದ ಟ್ರೇನಲ್ಲಿ ಹಾಕಿ ಈ ರೀತಿ ಕಟ್ ಮಾಡಿದ್ರೆ ತುಂಬ ರುಚಿಯಾದಂತಹ ಕಡಲೆ ಹಿಟ್ಟಿನ ಬರ್ಫಿ ರೆಡಿ.